ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನೌಷಧಿ ಪಾಲಿಟಿಕ್ಸ್. ಜನೌಷಧಿ ಕೇಂದ್ರದ ಬಗ್ಗೆ ಈಗ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಏನಂತಾರೆ? ರಿಪಬ್ಲಿಕ್ ಕನ್ನಡದಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರ ಎಕ್ಸ್ಕ್ಲೂಸಿವ್ ಮಾತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರ ಬೇಡ, ಮಾರ್ಕೆಟ್ನಲ್ಲಿ ಎಲ್ಲಿ ಬೇಕಾದ್ರೂ ನೀವು ಹಾಕೊಳ್ಬಹುದು. ಔಷಧಿ ಉಚಿತವಾಗಿ ಕೊಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಆದ್ರೆ ಜನೌಷಧಿ ಕೇಂದ್ರದಲ್ಲಿ ಮಾರಾಟ ಮಾಡ್ತಾರೆ. ಪರವಾನಗಿ ಕೊಟ್ರೆ ವೈದ್ಯರಿಂದ ಹೊಂದಾಣಿಕೆ ಆಗ್ಬಿಡುತ್ತೆ. ಹಾಗಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೇಡ, ಬೇಕಾದ್ರೆ ಎಲ್ಲಾದ್ರೂ ನೀವು ಮಾಡ್ಕೊಳ್ಳಿ, ಹೊರಗಡೆ ಮಾರ್ಕೆಟಲ್ಲಿ ಮಾಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಗೆ ಸರ್ಕಾರ ಪರವಾನಗಿ ನೀಡೋದಿಲ್ಲ ಅನ್ನುವಂಥ ವಿಚಾರ ಇದೀಗ ಚರ್ಚೆ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನನ್ನ ಜೊತೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನು ಸರ್ ಜನೌಷಧಿ ಕೇಂದ್ರಗಳಿಗೆ ಬ್ರೇಕ್ ಹಾಕ್ತಾ ಇದೆ ಅನ್ನುವಂಥದ್ದು?
ಏ ಅದು ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು. ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀವಿ. ಹೊರಗೆ ಮಾರ್ಕೆಟಲ್ಲಿ ಹಾಕ್ಕೋಬೋದು, ಅವರು ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ನಾವು ಅನುಮತಿ ಕೊಡ್ತಾ ಇಲ್ಲ ಅಂತಂದರೆ, ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಉಚಿತವಾಗಿ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ. ಜನಾಶು ಜನೌಷಧಿ ಕೇಂದ್ರದಲ್ಲಿ ಅವರು ಮಾರಾಟ ಮಾಡ್ತಾರೆ. ಹಾಗಾಗಿ ಯಾವುದೇ ಮಾರಾಟ ಮಳಿಗೆ ಇರಬಾರ್ದು ಅಂತಕ್ಕಂಥದ್ದು ಅದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಹಿಂದೆ ನಾನು ಸಚಿವನಿದ್ದಾಗಲೂ ಕೂಡ ಐದು ವರ್ಷ ಯಾವುದೇ ಜನೌಷಧಿ ಕೇಂದ್ರಕ್ಕೆ ನಾನು ಯಾವುದೇ ಮೆಡಿಕಲ್ ಸ್ಟೋರಿಗೆ ನಾನು ಅವಕಾಶ ಕೊಟ್ಟಿಲ್ಲ, ಸರ್ಕಾರಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಯಾಕಂದರೆ ಅದರಿಂದ ಏನಾಗುತ್ತೆ, ಅಲ್ಲಿ ಡಾಕ್ಟರ್ಸ್ ಅವ್ರು ಏನಾದರೂ ಕೆಲವು ಜನ ಅಲ್ಲಿ ಕನೈವಾಗ್ಬಿಟ್ಟು ಅವರಿಗೆ ಅಲ್ಲಿ ಬರ್ತಕ್ಕಂಥ ಬಡವ್ರಿಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಕ್ಕಂಥ ಶ್ ಪ್ರಾರಂಭ ಆಗುತ್ತೆ. ನಾವು ಪ್ರಿಸ್ಕ್ರಿಪ್ಷನ್ ಕೊಡಬಾರ್ದು, ಯಾವುದೇ ಔಷಧಿ ಇರ್ಬೋದು ಅದು ಸರ್ಕಾರದಿಂದ ಉಚಿತವಾಗಿ ಸಿಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಜನೌಷಧಿ ಕೇಂದ್ರಗಳು ಮಾರ್ಕೆಟ್ನಲ್ಲಿ ಓಪನ್ ಮಾಡ್ಕೊಳ್ಬೋದು. ಯಾಕಂದರೆ ಉದ್ದೇಶ ಏನಿದೆ ಜನೌಷಧಿ ಕೇಂದ್ರದ ಕೇಂದ್ರಗಳದ್ದು, ನಾವು ಮಾರ್ಕೆಟ್ನಲ್ಲಿ ಮಾರ್ಕೆಟ್ಗಿಂತ ಕಮ್ಮಿ ದರದಲ್ಲಿ ನಾವು ಔಷಧಿಗಳನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಅವರ ಒಂದು ವಾದ ಇದೆ. ಅದಕ್ಕೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಮಾರ್ಕೆಟಲ್ಲಿ ದುಬಾರಿ ವೆಚ್ಚದಲ್ಲಿ ಕೊಡ್ತಾ ಇದ್ದರೆ ನೀವು ಅವ್ರ ಪಕ್ಕಕ್ಕೆ.
ಇದು ಒಂದು ಲೆಕ್ಕದಲ್ಲಿ ಕರೆಕ್ಟ್ ಇದೆ, ಆಮೇಲೆ ಚರ್ಚೆ ಆಗಲಿ ಅದ್ರದ್ದು. ನೋಡಿ, ಮೆಡಿಕಲ್ ಇದೆಯಲ್ಲ, ಈಗ ನೀವು ಇದು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಯಾವುದು ಒಂದು ಔ- ಔಷಧ ತಗೊಳ್ತೀರಿ ಅಂತ ಇಟ್ಕೊಳ್ಳಿ.
ಹಾ. ಹೌದು.
ಜ್ವರಕ್ಕಿರೋದು ಪ್ಯಾರಾಸಿಟಮಾಲ್.
ಹೌದು.
ಜ್ವರಕ್ಕೆ ಪ್ಯಾರಾಸಿಟಮಾಲ್ ಪ್ಯಾರಾಸಿಟಮಾಲ್ ಒಂದು ಕೋಟಿ ಹೆಸರಲ್ಲಿ ಮಾರಾಟ ಆಗುತ್ತೆ. ಬೇರೆ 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 ಡೋಲೋ ಸಿಕ್ಸ್ ಫಿಫ್ಟಿ, ಅದರಲ್ಲಿ ಡಾಕ್ಲೋಫಿನೋ, ಇದು pain killer pain killer I ibuprofen ಮತ್ತು ಡೈಕ್ಲೋಫಿನೆಕ್ ಸೋಡಿಯಂ ಎರಡೇ ಇರೋದು ಯ- ಜಗತ್ತಿನ ಯಾವುದೇ, ಯಾಕಂದರೆ ನಾನು ಸ್ವಲ್ಪ ಫಾರ್ಮಸಿ ಮಾಡಿದ್ದೀನಿ, ಪ್ಯಾರಾಸಿಟಮಾಲ್ ಒಂದೇ ಇರೋದು.
ಬೇರೆ ಬೇರೆ ಕಂಪನಿ. ಹೌದು. ಹೌದು. ಹೌದು.
ಜ್ವರಕ್ಕೆ ಪ್ಯಾರಾಸಿಟಮಾಲ್.
ಪ್ಯಾರಾಸಿಟಮಲ್.
ನೀವು ಏ ಈ ಹೆಸರು ಈ ಹೆಸರು ಈ ಹೆಸರು ಹೆಸರು ಬೇರೆ, ಆ ಬ್ರ್ಯಾಂಡಿಂಗೇ ಹೆಸರು. ನೀವು ಐದು ರೂಪಾಯಿ ತೊಗೋಬೋದು ಬ್ರ್ಯಾಂಡಿಂಗ್ಗೆ, ಆದರೆ ಅದಕ್ಕೆ ನಿಜವಾದ ಖರ್ಚು ಹದಿನೈದು ಪೈಸಾ.
ಕರೆಕ್ಟ್. ಹದಿನೈದು.
ಜನೌಷಧಿ ಕೇಂದ್ರ ಹದಿನೈದು ಪೈಸದದ್ದು ಮೂವತ್ತು ಪೈಸಕ್ಕೇನೋ ಕೊಡುತ್ತೆ ಅಥವಾ ಐವತ್ತು ಪೈಸೆ ಕೊಡುತ್ತೆ. ಆದರೆ ಇವ್ರು ಹೇಳ್ತಿರೋದು ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ.
ಹ್ಮ್
ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟರೆ ಏನಾಗುತ್ತೆ, ಈಗ ನಿಮ್ಮದೊಂದು ಜನೌಷಧಿ ಕೇಂದ್ರ ಇದೆ, ನಾನು ಡಾಕ್ಟ್ರು, ಅಲ್ಲೊಬ್ಬ ಫ್ರೀ ಕೊಡ್ತಿದ್ದಾನೆ, ನಾನೇನು ಮಾಡ್ತೀನಿ, ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತೀನಿ, ಇದೇ ಮಾತ್ರೆ ತಗೊಳ್ಳಿ, ಇಲ್ಲಿಂದ ಜನೌಷಧಿ ಕೇಂದ್ರ ತಗೊಳ್ಳಿ ಅಂತೇಳಿ. ನಾನು ನಿಮ್ಮಲ್ಲಿಗೆ ಬರ್ತೀನಿ ನಿಮ್ಮಲ್ಲಿಗೆ ಬರ್ತೀನಿ ಇಲ್ಲಿ ಇಲ್ಲದೇ ಇರೋ ಔಷಧಿನ ನಾನು ಬರಿತೀನಿ, ಇದು ಬೇರೆ ಇರ್ತದೆ, ಆ ಇಲ್ಲದೇ ಇರೋ ಔಷಧಿ ನಿಮ್ಮ ನೀವೇನು ಮಾಡ್ತೀರಿ ನನಗೆ ಈಗಲೂ, ಯಾಕಂದರೆ ಅದು ಮೆಡಿಕಲ್ ರೆಪ್ ಮತ್ತು ಅವರ ನಡುವೆ ನಡೆಯುತ್ತೆ.
ಹಾ
ನೀವು ನನಗೆ ಸರ್ ಇಷ್ಟು ಬರ್ಸಿದ್ದೀರಿ, ನಿಮಗೊಂದು ಫ್ರಿಡ್ಜ್ ತಗೊಳ್ಳಿ, ಹಿಂಗೆ ನಿಮಗೊಂದು ಎ ಸಿ ತಗೊಳ್ಳಿ, ಹಿಂಗೆಲ್ಲ ಮಾಡ್ತಾರೆ.
ನಿಮ್ಗೆ ಇಷ್ಟು ಕೊಡ್ತೀವಿ, ಹಾ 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 ಅಡ್ಜಸ್ಟ್ಮೆಂಟ್.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಕಡಿಮೆಗೆ ಸಿಗಬೇಕು.
ಕರೆಕ್ಟ್,
ಆದರೆ ಸರ್ಕಾರಿ ಆಸ್ಪತ್ರೆ ಫ್ರೀ ಅಲ್ವಾ, ಜನೌಷಧಿ ಕೇಂದ್ರ ಸ್ವಲ್ಪ ದೂರ ಇರಲಿ, ತಪ್ಪೇನು? I don't know, ಅದ್ರ ಬಗ್ಗೆ ಚರ್ಚೆ ಆಗಲಿ, ನಾನು ಈ ಡಾಕ್ಟರ್ ಪರವಾಗಿ ಹೇಳ್ತಿರುವಂಥದ್ದು. ನೆಕ್ಸ್ಟ್.
ಇನ್ನು ಮೂರನೇ ವಿಶ್ವ ಮಹಾಯುದ್ಧ ಶುರುವಾಗ್ಬಿಡುತ್ತಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಇರಾನ್ ವಿರುದ್ಧ ಸಮರಕ್ಕಿಳಿತ ನಾಟೋ ಪಡೆ. ನಾಟೋದಿಂದ ಇರಾನ್ಗೆ ಖಡಕ್ ಸಂದೇಶ ರವಾನೆಯಾಗಿದೆ. ಇಸ್ರೇಲ್ ಮೇಲಿನ ದಾಳಿ ನಿಲ್ಲಿಸಲೇಬೇಕು ಅನ್ನುವಂಥ ಖಡಕ್ ಸಂದೇಶ. ತಕ್ಷಣವೇ ಮಿಲಿಟರಿ ಕಾರ್ಯಾಚರಣೆ ನಿಲ್ಲಿಸಬೇಕು ಅನ್ನುವಂಥ ಎಚ್ಚರಿಕೆಯನ್ನ ನಾಟೋ ಪಡೆ ನಿನ್ನೆ ಕೊಟ್ಟಿದೆ. ಬಟ್ ಇಷ್ಟಕ್ಕೆ ಸುಮ್ಮನಾಗುತ್ತಾ ಇರಾನ್ ಅನ್ನೋದು ಪ್ರಶ್ನೆ. ಈ ನಾಟೋ ಪಡೆಯ ಎಚ್ಚರಿಕೆಗೆ ಸೈಲೆಂಟ್ ಆಗ್ಬಿಡುತ್ತಾ ಇರಾನ್ ಅನ್ನುವಂಥ ಪ್ರಶ್ನೆ ಇದೆ. ಬಟ್ ಈ ಎಲ್ಲ ಬೆಳವಣಿಗೆಯಿಂದ ಮತ್ತೊಂದು ಮಹಾಯುದ್ಧಕ್ಕೇನಾದ್ರೂ ಸಾಕ್ಷಿ ಆಗಬಹುದಾ ಅನ್ನುವಂಥ ಬೆಳವಣಿಗೆಗಳು, ಅಂಥದ್ದೊಂದಷ್ಟು ಪ್ರಶ್ನೆ, ಆತಂಕ ನಿನ್ನೆಯಿಂದಲೂ ಕೂಡ ನಾವು ಗಮನಿಸ್ತಾ ಇದೀವಿ ಏನಾಗ್ತಾ ಇದೆ ಅಂತ.
ಸರಿ, ಹಾಗಿದ್ರೆ ನಾಳೆ ಸಿಗೋಣ.
ನಾಳೆ ಸಿಗೋಣ.
ಓಕೆ, ಬಾಯ್ ಬಾಯ್, ನಾಳೆ ಸಿಗೋಣ. ಇದು ಬಿಗ್ ಮಾರ್ನಿಂಗ್, ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. C P Yogeshwar C P Yogeshwar ಚನ್ನಪಟ್ಟಣದ ಮಾಜಿ ಶಾಸಕ, ಮಾಜಿ ಸಚಿವ, ಈಗ M L C dash dash dash. ಈಗ ಕನ್ನಡದ republic Kannada ಬಿಗ್ ಎಕ್ಸ್ಕ್ಲೂಸಿವ್ ಕುರುಕ್ಷೇತ್ರ ಕದನಕ್ಕೆ ಸಾಕ್ಷಿ ಆಗಲಿದೆ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ ಯಾರಾಗ್ತಾರೆ ಕ್ಯಾಂಡಿಡೇಟು? congress ನಿಂದ ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟು ಅಂತಂದರು. ಆಮೇಲೆ ಬಿ ಜೆ ಪಿ ನಿಲ್ಲಲ್ಲ ಅಥವಾ ಜೆ ಡಿ ಎಸ್, ಇಬ್ಬರಿಂದ ಒಬ್ಬರು ನಿಲ್ಲಬೇಕು, ಅದು ಜೆ ಡಿ ಎಸ್ ಪ್ಲೇಸು ಕುಮಾರಸ್ವಾಮಿದು. ಆದರೆ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಚ ಚನ್ನಪಟ್ಟಣದಲ್ಲಿ ಭಾಳ ಲಾಭ ಮಾಡಿಕೊಟ್ಟಿದ್ದಾರೆ ಯಾರು?
C P Yogeshwar.
C P Yogeshwar. ಈಗ ಸಚಿವ ಚಲುವರಾಯಸ್ವಾಮಿ ಒಂದು ಕಮಿಟಿ ಮಾಡಿದೆಯಂತೆ, ಸ್ಥಳೀಯ ನಾಯಕರ ಅಭಿಪ್ರಾಯ ಸಂಗ್ರಹಿಸಿ ವರದಿ ಕೊಟ್ಟಿದ್ದಾರಂತೆ ಸಮಿತಿ. ಎರಡು ಪ್ರಮುಖ ಅಂಶ ಉಲ್ಲೇಖ ಮಾಡಿ ವರದಿ ಕೊಟ್ಟ ಕಮಿಟಿ. ವೆರಿ ಇಂಟ್ರೆಸ್ಟಿಂಗ್ ಇದು. ಏನದು? ದೋಸ್ತಿ ನಾಯಕರ ನಡೆನುಡಿ ಅಭ್ಯರ್ಥಿ ಆಯ್ಕೆ ಆಮೇಲೆ ಮಾಡೋಣ ಅಂತ. Number two, C P Yogeshwar ನಡೆ ಗಮನಿಸಬೇಕೆಂದ ಕಮಿಟಿ. ಒಂದು ವೇಳೆ ನಾನು ಕಮಿಟಿಯ ಮೆಂಬರ್ ಆಗಿದ್ದಿದ್ರೆ ಇನ್ನೊಂದು ಪಾಯಿಂಟ್ ಹೇಳ್ತಾ ಇದ್ದೆ, ಸಿ ಪಿ ಯೋಗೇಶ್ವರನ್ನ congress ಗೆ ಕರ್ಕೊಂಬಂದ್ರೆ ಗೆಲುವು ಕಟ್ಟಿಟ್ಟ ಬುತ್ತಿ
ಬುತ್ತಿ ಅಂತ.
ಅಷ್ಟೇ. Very easy. ಮಾತಾಡಿದ್ದಾರೆ ಅವರು, ಕೇಳಿಸ್ಕೊಳ್ಳಿ.
ಒಬ್ಬ ಚನ್ನಪಟ್ಟಣ ಆ, ವಿಧಾನಸಭೆಯ ಏನು.
ಸೊ ಇನ್ನು ರಾಜ್ಯದಲ್ಲಿ ಜೋರಾಗ್ತಾ ಇದೆ ಜನೌಷಧಿ ಪಾಲಿಟಿಕ್ಸ್.
ಇನ್ನು ಓಕೆ ಹ್ಮ್
ಜನೌಷಧಿ ಕೇಂದ್ರದ ಬಗ್ಗೆ ಈಗ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಏನಂತಾರೆ? republic ಕನ್ನಡದಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರ ಎಕ್ಸ್ಕ್ಲೂಸಿವ್ ಮಾತು. ಸರ್ಕಾರಿ ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರ ಬೇಡ, ಮಾರ್ಕೆಟ್ನಲ್ಲಿ ಎಲ್ಲಿ ಬೇಕಾದ್ರೂ ನೀವು ಹಾಕೊಳ್ಬಹುದು, ಔಷಧಿ ಉಚಿತವಾಗಿ ಕೊಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಆದ್ರೆ ಜನೌಷಧಿ ಕೇಂದ್ರದಲ್ಲಿ ಮಾರಾಟ ಮಾಡ್ತಾರೆ, ಪರವಾನಗಿ ಕೊಟ್ರೆ ವೈದ್ಯರಿಂದ ಹೊಂದಾಣಿಕೆ ಆಗ್ಬಿಡುತ್ತೆ. ಹಾಗಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೇಡ, ಬೇಕಾದ್ರೆ ಎಲ್ಲಾದ್ರೂ ನೀವು ಮಾಡ್ಕೊಳ್ಳಿ, ಹೊರಗಡೆ ಮಾರ್ಕೆಟ್ ಅಲ್ಲಿ ಮಾಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಗೆ ಸರ್ಕಾರ ಪರವಾನಗಿ ನೀಡೋದಿಲ್ಲ ಅನ್ನುವಂಥ ವಿಚಾರ ಇದೀಗ ಚರ್ಚೆ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನನ್ನ ಜೊತೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನು ಸರ್ ಜನೌಷಧಿ ಕೇಂದ್ರಗಳಿಗೆ ಬ್ರೇಕ್ ಹಾಕ್ತಾ ಇದೆ ಅನ್ನುವಂಥದ್ದು?
ಏ ಅದು ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು. ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀವಿ. ಹೊರಗೆ ಮಾರ್ಕೆಟಲ್ಲಿ ಹಾಕ್ಕೋಬೋದು, ಅವರು ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ನಾವು ಅನುಮತಿ ಕೊಡ್ತಾ ಇಲ್ಲ ಅಂತಂದರೆ, ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳು ಉಚಿತವಾಗಿ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇದೆ.
C P Yogeshwar C P Yogeshwar ಚನ್ನಪಟ್ಟಣದ ಮಾಜಿ ಶಾಸಕ, ಮಾಜಿ ಸಚಿವ, ಈಗ M L C dash dash dash. ಈಗ ಕನ್ನಡದ republic Kannada ಬಿಗ್ ಎಕ್ಸ್ಕ್ಲೂಸಿವ್ ಕುರುಕ್ಷೇತ್ರ ಕದನಕ್ಕೆ ಸಾಕ್ಷಿ ಆಗಲಿದೆ ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ ಯಾರಾಗ್ತಾರೆ ಕ್ಯಾಂಡಿಡೇಟು? congress ನಿಂದ ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟು ಅಂತಂದರು. ಆಮೇಲೆ ಬಿ ಜೆ ಪಿ ನಿಲ್ಲಲ್ಲ ಅಥವಾ ಜೆ ಡಿ ಎಸ್, ಇಬ್ಬರಿಂದ ಒಬ್ಬರು ನಿಲ್ಲಬೇಕು. ಅದು ಜೆ ಡಿ ಎಸ್ ಪ್ಲೇಸು ಕುಮಾರಸ್ವಾಮಿದು. ಆದರೆ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಚ ಚನ್ನಪಟ್ಟಣದಲ್ಲಿ ಭಾಳ ಲಾಭ ಮಾಡಿಕೊಟ್ಟಿದ್ದಾರೆ ಯಾರು?
C P Yogeshwar.
C P Yogeshwar. ಈಗ ಸಚಿವ ಚಲುವರಾಯಸ್ವಾಮಿ ಒಂದು ಕಮಿಟಿ ಮಾಡಿದೆಯಂತೆ, ಸ್ಥಳೀಯ ನಾಯಕರ ಅಭಿಪ್ರಾಯ ಸಂಗ್ರಹಿಸಿ ವರದಿ ಕೊಟ್ಟಿದ್ದಾರಂತೆ ಸಮಿತಿ. ಎರಡು ಪ್ರಮುಖ ಅಂಶ ಉಲ್ಲೇಖ ಮಾಡಿ ವರದಿ ಕೊಟ್ಟ ಕಮಿಟಿ. ವೆರಿ ಇಂಟ್ರೆಸ್ಟಿಂಗ್ ಇದು. ಏನದು? ದೋಸ್ತಿ ನಾಯಕರ ನಡೆನುಡಿ ಅಭ್ಯರ್ಥಿ ಆಯ್ಕೆ ಆಮೇಲೆ ಮಾಡೋಣ ಅಂತ. Number two, C P Yogeshwar ನಡೆ ಗಮನಿಸಬೇಕೆಂದ ಕಮಿಟಿ.